ನಿಮ್ಮ ಒಂದು ಪರೀಕ್ಷೆ ಹೆಂಗಂದ್ರೆ ನಿಂತು ಎಲ್ಲರೂ ಕುಂತು ಪ್ರವಚನ ಕೇಳೋದು, ಕುಂತು ಇದು ಮಾಡ್ತೀವಿ. ಇವತ್ತು ದಿವಸ ಶರಣರಿಗೋಸ್ಕರ ಮಡಿವಾಳ ಮಾಜಿ ತಂದೆ ಅವ್ರು ಹೇಳಿದ್ರು, ತಮ್ಮ ಜೀವನವನ್ನು ಬಲಿದಾನ ಕೊಟ್ಟು ರಕ್ತವನ್ನು ಹರಿಸಿದ ಒಂದು ಶರಣರ ಜಯಂತಿ ಅಂದ್ರೆ ಇದು ನಿಂತು ಅವರಿಗೆ ಒಂದು ಗೌರವವನ್ನು ಸಲ್ಲಿಸ್ತೀವಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಮತ್ತೆ ಯಾವುದಿರ್ತೈತಿ ಜೀವನದಾಗ. ಅತ್ಯಂತ ದೊಡ್ಡ ಪುಣ್ಯ ಅಂದ್ರೆ ಗೌರವ ಅಂದ್ರೆ ಇವತ್ತು ಬಸವಾದಿ ಶರಣರು ಅವ್ರಿಗೆ ಎಷ್ಟು ನೆನೆಸ್ಕೋಬೇಕು ಗುರು ಬಸವಣ್ಣವ್ರಿಗೆ. ನಾವೆಲ್ಲರೂ ಅತ್ಯಂತ ಕೆಳಗ ಬಿದ್ದ ಒಂದು ಜನವನ್ನ ಮೇಗೆ ಎತ್ತರಕ್ಕೆ ಹೇಗೆ ಎತ್ತರಂದ್ರೆ ಎವರೆಸ್ಟ್ ಶಿಖರಕ್ಕಿಂತ ಮ್ಯಾಗೆ ಎತ್ತಿದ್ದಾರೆ ಅವರು. ಎವರೆಸ್ಟ್ ಶಿಖರ ನೀವು ಏನು ಅದರ ಅದಕ್ಕಿಂತಲೂ ಎತ್ತರ ಎತ್ತರಕ್ಕೆ ತಮ್ಮ ಜೀವನವನ್ನ ಎತ್ತಿಸಿ ಅಂತ ಒಂದು ವಚನ ಸಾಹಿತ್ಯವನ್ನ ರಚನೆ ಮಾಡಿದ್ರು, ವಚನ ಸಾಹಿತ್ಯ ಸಂರಕ್ಷಣೆ ಮಾಡಿದ್ರು. ತಮ್ಮ ಜೀವನವನ್ನ ಸಮಾಜಕ್ಕೋಸ್ಕರ ಶರಣರಿಗೋಸ್ಕರ ಬಲಿದಾನವನ್ನು ಕೊಟ್ಟು ಅಂತ ಒಂದು ಮಹಾಪುರುಷರ ಒಂದು ಜಯಂತಿಯಲ್ಲಿ ನಾವು ಭಾಗಿಯಾಗಿದ್ದೇವಲ್ಲ, ಅಂತ ಒಂದು ಭಾಗ್ಯ ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ. ಬಂಧುಗಳೇ, ಅವರು ಅಂತ ಒಂದು ವೀರ ಗಣಾಚಾರಿ ಆಗಿ ಕೂಡ ಇವತ್ತು ನಾವು ಏನ್ ಮಾಡ್ತೀವಿ ಅಂದ್ರೆ ಅವ್ರು ಬೇರೆ ಇವ್ರು ಬೇರೆ ಅವ್ರು ಬೇರೆ ಅನ್ಕೊಂತ ಏನೋ ನಮ್ಮ ಜೀವನ ಅದರಲ್ಲೇ ಸಾಗಿಸ್ತಾ ಇದೀವಿ ಬಂಧುಗಳೇ. ಅದನ್ನ ನಾವು ಮಡಿವಾಳ ಮಾಚಿದೇವರು ಯಾವ ವಚನದಲ್ಲಿ ಎಲ್ಲಿ ಹೇಳಿಲ್ಲ, ಅವ್ರು ಬೇರೆ ಇವ್ರು ಬೇರೆ ಅಂತ ಎಲ್ಲಿ ಹೇಳಿಲ್ಲ ಗುರು ಬಸವಣ್ಣರು. ಅದಕ್ಕಾಗಿ ಅವರೆಲ್ಲರನ್ನ ಕೂಡಿಸಿಕೊಂಡು ಒಂದು ವಚನ ಸಾಹಿತ್ಯ ಅವರ ಬದುಕಿಗೆ ಹೆಂಗ್ ಬದುಕಿದ್ರು ಅಂದ್ರೆ ಅವರಿಗೆ ಯಾವ ಅವಕಾಶ ಇದ್ದಿಲ್ಲ, ಎಲ್ಲ ಅವಕಾಶವನ್ನು ಒದಗಿಸಿಕೊಟ್ರು. ಪೂಜೆಯ ಅವಕಾಶ, ಶಿಕ್ಷಣದ ಅವಕಾಶ, ಅಲ್ಲಿ ಅನುಭವ ಮಂಟಪದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ, ಕಾಯಕ ದಾಸೋಹ ಒಂದು ಎರಡರ ಸಾವಿರಾರು ಒಂದು ಉನ್ನತಿಯ ಒಂದು ಕೆಲಸವನ್ನು ಅವರಿಗೆ ಕಲಿಸಿ ಅತ್ಯಂತ ಎತ್ತರಕ್ಕೆ ಏರಿಸಿದ ಗುರು ಬಸವಣ್ಣವರಿಗೆ ನಾವು ಮೊದಲನೇದಾಗಿ ಅವರಿಗೆ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಅವರ ಒಂದು ಸಂತತಿಯವರು ನಾವೆಲ್ಲ ಆಗಿ ಅವರ ನೇತೃತ್ವದಲ್ಲಿ ಇವತ್ತು ಜಯಂತಿಯನ್ನು ಆಚರಣೆ ಮಾಡ್ತಾ ಇದೀವಲ್ಲ, ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ತಮಗೆ ಭಕ್ತಿ ಒಂದು ಶರಣಾರ್ಥಿ ಹೇಳ್ತೇನೆ. ಅವರು ಒಂದು ವಚನ ಏನ್ ಹೇಳಿದ್ರು ಸುಮ್ಮನೆ ಒಂದು ಜೀವನದಾಗ ಈಗ ಹೇಳಿದ್ರು ಭಕ್ತಿ ರಸ ಅಂತ ಹೆಂಗಂದ್ರೆ ಅವ್ರು ಏನ್ ಹೇಳ್ತಾರೆ, ಪಶು ಪಕ್ಷಿ ಪ್ರಾಣಿಗಳು ನಮ್ಗಿಂತ ಬಹಳ ಉತ್ತಮವಾಗಿ ಬದುಕ್ತಾ ಇದಾವ ನೋಡ್ರಪ್ಪ, ಸ್ವಲ್ಪ ಪಶು ಪಕ್ಷಿ ಪ್ರಾಣಿಗಳಿಗೆ ನೋಡ್ರಿ, ಒಂದು ಸಣ್ಣ ಇರುವೆ ನೋಡ್ರಿ, ಮಧುರ ಗುಣವ ಇರುವೆ ಬಲ್ಲದು ಅಂತ ಹೇಳ್ತಾರೆ. ಒಂದು ಮಾತು ಒಂದ್ ಕಡೆ ಅವ್ರ ವಚನದಾಗ ಹೇಳ್ತಾರೆ, ಒಂದು ಸಣ್ಣ ಇರುವದ ಅದನ್ನ ಮಧುರ ಗುಣವೇ ಬಲ್ತದ, ಅದೇ ವಾಯು ಗುಣವ ಸರ್ಪ ಬಲ್ಲದು ಅಂತ ಹೇಳ್ತಾರೆ. ವಾಯು ಗುಣವ ಸರ್ಪ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು ಮನುಜನೇ. ಇದು ಕಾರಣ ನೀನು ಒಂದು ಮನುಜನೇ ಆಗ್ಬೇಕು, ಮನುಜ ಎತ್ತರಕ್ಕೆ ಅನಿಸ್ಬೇಕು ಅಂತಂದ್ರೆ ಆ ಶಿವಜ್ಞಾನ, ಶಿವಧ್ಯಾನ, ಶಿವಪೂಜೆ ಇಂಥ ಪ್ರೀತಿಯ ಒಂದು ಕಾರ್ಯಕ್ರಮದಲ್ಲಿ ನೀವು ಒಂದು ಭಾಗಿಯ ಆಗ್ಲಿಲ್ಲ ಅಂತಂದ್ರೆ ಆ ಕಾಗಿ ಕೋಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ ಅಂತಾರೆ. ನಮ್ಗೆಲ್ಲರಿಗೂ ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ಸಣ್ಣ ನಾವು ಅಂತೀವಿ ಬಹಳ ದೊಡ್ಡವರಿದ್ದೇವ್ರಿ, ನಾವು ಸಾವಿರಾರು ಗಟ್ಟಲೆ ಲಕ್ಷ ಗಟ್ಟಲೆ ಸಂಬಳ ಇದೆ, ದೊಡ್ಡ ಶ್ರೀಮಂತರಿದ್ದೀವಿ, ನಮ್ಗೆಲ್ಲ ಯಾಕೆ ಬೇಕು ಅಂತಾರೆ. ಬಂಧುಗಳ ಇರುವೆಗೆ ಏನು ಗೊತ್ತಿಲ್ಲ, ನಮ್ಗಿಂತ ಶಾಣೆ ಇದೆ. ತೋರಿಸಿಕೊಟ್ಟವ್ರು ಯಾರು? ಮಡಿವಾಳ ಮಾಜಿದವ್ರು ಎಷ್ಟು ಗಂಭೀರವಾಗಿ ವಿಚಾರ ಮಾಡಿದ್ರು ನೋಡ್ರಿ. ಆ ಇರುವೆಗೆ ಹೋಲಿಸಿ ನೋಡಿ ಕೇಳಿದ್ರು, ಆ ಒಂದು ಗುಣ ನಮಗ್ ಆಗಲ್ಲ. ಒಂದು ಡಬ್ಬೆಗೆ ಸಕ್ಕರೆ ಹಾಕ್ರಿ, ಒಂದ್ ಡಬ್ಬೆ ಖಾರ ಹಾಕ್ರಿ, ನಾವು ಸಕ್ಕರೆ ಡಬ್ಬಿ ಹುಡುಕ್ಬೇಕಾದ್ರೆ ಮ್ಯಾಗ ಲೇಬಲ್ ಬರಿಬೇಕಾಯ್ತದ, ಇದ್ರ ತೆಗೆದು ನೋಡ್ಬೇಕಾಗ್ತದ. ಆದ್ರೆ ಇರು ಸಾಲ ಕಲ್ತಿಲ್ಲ, ಆ ಇರು ಖಾರ ಡಬ್ಬೆಗೆ ಹೋಗಲ್ಲ, ಸಕ್ಕರೆ ಡಬ್ಬೆಗೆ ಹೋಗಿ ಸಕ್ಕರೆ ತಿಂದು ಬರ್ತದ ಅದು. ಹಾಗಾಗಿ ಇರು ದೊಡ್ಡದ ನಾವು ದೊಡ್ಡದ ವಿಚಾರ ಮಾಡ್ಬೇಕು ಸರ್. ಬಹಳ ಕಲಿಬೇಕು ಬಹಳ ಇದೆ ಮನುಷ್ಯಾಗ. ಅವ್ರು ಒಂದ್ ಹೇಳ್ತಾರೆ, ಹಾವು ಸರ್ಪ ವಾಯುಗುಣ ಸರ್ಪ ಬಲ್ಲದು ಅಂತ ಹೇಳ್ತಾರೆ. ವಾಯುಗುಣ ಸರ್ಪ ಬಲ್ತದ, ನಾವೇನ್ ಮಾಡ್ತೀವಿ ಅಂದ್ರೆ ವಾಯು ಸರ್ಪ ಹಾಲು ಕುಡಿಸ್ಬೇಕು, ಅದಕ್ಕೆ ಪೂಜಾ ಮಾಡಿಸ್ಬೇಕು ಅಂತ ಅಂತೀವಿ. ಅವ್ರು ಹೇಳ್ತಾರ ಅದು ಹಾಲು ಕುಡಂಗಿಲ್ಲ, ನಿಮ್ದು ಏನೂ ತಿನ್ನಂಗಿಲ್ಲ, ಬರೀ ವಾಯುವನ್ನ ತಿಂದು ವಾಯುವನ್ನ ಸೇವನೆ ಮಾಡಿ ತಮ್ಮ ಜೀವನ ಮಾಡ್ತದಪ್ಪ ಅಂತ ಕಲಿಸ್ತಾರ. ಅದು ಮುಂದೇನ್ ಹೇಳ್ತಾರೆ, ಗೊತ್ ವೇಳೆ ಗುಣ ಕೋಳಿ ಬಲ್ಲದು. ನಾವು ಇವತ್ತು ಏನ್ ಮಾಡ್ತೀವಿ, ಅಲಾರಾಮ್ ಹಚ್ತೇವೆ ಎಂಟುವರೆಗೆ ಪೂಜೆ ಅದಾರಿ ಅಂದ್ರೆ ಈಗ ಯಾಕೋ ನನಗೆ ಎಚ್ಚರಿಕೆನೇ ಆಗಿಲ್ರಿ ಅಂತ ನಮ್ ಕೆಲವು ಶರಣರು ಹೇಳ್ತಾರೆ, ನಮ್ಗೆ ಎಚ್ಚರಿಕೆನೇ ಆಗಿಲ್ರಿ ಅಂತಾರೆ. ಆದ್ರೆ ಹಿಂದಿನ ಕಾಲದಲ್ಲಿ ಬಂಧುಗಳೇ, ಕೋಳಿ ಕೂಗಿದ್ರೆ ನಾಲ್ಕುವರೆಗೆ ಅದಕ್ಕೆ ಯಾವ ಗಡಿಯಾರ ಇದ್ದಿಲ್ಲ, ಯಾವ ಶಾಲೆ ಕಾಲೇಜ್ ಕಲ್ತಿಲ್ಲ. ಅಪ್ಪ ನೋಡು, ಆ ಕೋಳಿ ಕೂಗಿದ್ರೆ ನೀ ಬೆಳಗಾಗ್ತದಲ್ಲ, ಇವತ್ತೆಲ್ಲ ಜನ ಎದ್ದು ಹೊಲಗ್ ಮಲಗ್ ನೆಲಕ್ಕೆ ಹೋಗ್ತಾರೆ. ಮತ್ ನೀವೇನಪ್ಪ ಇಷ್ಟೆಲ್ಲ ಕಲ್ತಿ ಮಕ್ಕೊಂಡಿರಲ್ಲ ಹಿನ್ನ ಅಂತ ಎಬ್ಬಿಸ್ಬೇಕು ಅಂತ. ಯಾಕೆ ಎಬ್ಬಿಸ್ಬೇಕು ಅಂದ್ರೆ ಗಡಿಯಾರ ಇಲ್ಲದೆ ಆ ಕೋಳಿಯನ್ನು ಬದುಕದ ನೀ ನೀ ಶ್ರೇಷ್ಠ ಅಥವಾ ಕೋಳಿ ಶ್ರೇಷ್ಠಪ್ಪ ಅಂತ ತಿಳ್ಕೊ ಅಂತ ಹೇಳ್ತಾರೆ. ನಮ್ಗೆ ಎಚ್ಚರ ಕೊಡ್ತಾರೆ ನಮ್ಗೆ. ಮುಂದೇನ್ ಹೇಳ್ತಾರೆ, ಕಾಗೆ. ಇವತ್ತ ಕಾಗೆ ನಾವು ಕಂಡೆ ಅಂದ್ರೆ ವೈದಿಕರು ಬಹಳ ಮೇಲ್ ವರ್ಗದವ್ರು ಏನ್ ಮಾಡ್ತಾರೆ, ಕಾಗೆ ಮನೆಗ್ ಬಂತಂದ್ರೆ ಏ ಅಪಶಕುನ ಇದು, ಕಾಗೆ ಮನೆ ಮನೆ ಖಾಲಿ ಮಾಡ್ರಿ ಅಥವಾ ಮನೆಗೆ ಮುಳ್ಳು ಬಡಿರಿ, ಕಾಗೆ ಮನೆಗ್ ಹೋಗ್ಬಾರ್ದು ಅಂತೀವಿ. ಕಾಗೆ ಬಸವಣ್ಣನವ್ರು ಏನ್ ಹೇಳಿದ್ರು ಅಂದ್ರೆ ದಾಸೋಹ ಪಕ್ಷಿ ಅಂತ ಹೇಳಿದ್ರಣ್ಣ. ದಾಸೋಹ ಪಕ್ಷಿ ಅಂದ್ರೆ ಹಂಚು ಗುಣ ತಿಂಬೋದದ. ಕಾಗೆ ಒಂದ್ ಅಗಳ ಕಣ್ತಂದ್ರ ನೋಡ್ರಿ ಎಲ್ಲಾರ ತಾನೇ ತಿಂದು ಹೋಗಲ್ರಿ, ಅದು ಕಾವ್ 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 ಅಂತ ಕರೀತದ. ಅಣ್ಣ ಬಂಧುಗಳೇ, ನೀವು ನೋಡ್ರಿ ಅದ ಕಾಗೆ ಚಲೋನೋ ಅಥವಾ ನಾವು ನಾವು ಎಲ್ಲಾರ ಏನಾರ ಸಿಕ್ತಂದ್ರೆ ಬೇಕಾದ್ರೆ ಆಗಿಂದಾಗೆ ಮುಚ್ಕೋತೀವಿ, ಗಪ್ಪ ನಿಚ್ಚ ಮುಚ್ಕೊಂಡು ಕಿಸ್ದ ಇಟ್ಕೋತೀವಿ, ಯಾರು ನೋಡಿಲ್ಲ ಅಂತ ತಿಳ್ಕೊತೀವಿ. ಮನೆಗೆ ಯಾರ ಬಂದ್ರೆ ಊಟ ಮಾಡೋ ಹೊತ್ತಿಗೆ ಬಾಜಿ ತೆಗೆದಿಡೋರು ಬಂದಾರ ಅಂತ ಅಂತೀವಿ. ಎಷ್ಟು ನಾವು ನಾವು ಎಲ್ಲಿ ಅವ್ರು ಎಲ್ಲಿ, ಕಾಗೆ ಕುಕ್ಕುಗಳು ಎಲ್ಲಿ ಅಂತ. ಅದು ಮಡಿವಾಳ ಮಾಚಿದೇವ್ರು ಏನ್ ಹೇಳ್ತಾರೆ ಅಂದ್ರೆ, ಆ ಅಷ್ಟು ನೋಡಪ್ಪ ಎಲ್ಲ ಪ್ರಾಣಿಗಳು ಬದುಕ್ತಾ ಇದಾವ, ನಿನಗ್ ಒಂದ್ ವೇಳೆ ಇದು ಸತ್ಯ ಜ್ಞಾನ ಇರ್ಲಿಲ್ಲ ಅಂದ್ರೆ, ಆ ಶಿವನ ಜ್ಞಾನ ಇರ್ಲಿಲ್ಲ ಅಂದ್ರೆ ನಿನ್ನ ಬದುಕು ಹೆಂಗ್ ಸಾರ್ಥಕ ಆಗ್ತದಪ್ಪ? ಆಗೋದಿಲ್ಲ ಅಂತ ಹೇಳ್ತಾರೆ. ನಿನ್ನ ಬದುಕು ಸಾರ್ಥಕ ಆಗ್ಬೇಕು ಅಂತಂದ್ರೆ ಅವ ಮ್ಯಾಗಿನ ಎಲ್ಲ ಪ್ರಾಣಿಗಳು ನೋಡಿ ಕಲ್ಕೊ, ನಿನ್ ಜೀವನದಾಗ ನೋಡಿ ಕಲ್ತಿ ಅಂದ್ರೆ ನಿನ್ ಜೀವನ ಸಾರ್ಥಕ ಆಗ್ತದೆ. ಅದಕ್ಕೆ ಯಾಕೆ ಅದಕ್ಕೆ ಶಿವಜ್ಞಾನ, ಶಿವ ಪೂಜೆ, ಧ್ಯಾನ ಇದು ಯಾಕೆ ಬೇಕು ಅಂದ್ರೆ ಮನುಷ್ಯಗೆ ನಮ್ಮ ಜೀವನವನ್ನ ಈ ಎಲ್ಲ ಪಶು ಪಕ್ಷಿ ಪ್ರಾಣಿಗಿಂತ ಎತ್ತರ ಎತ್ತರಕ್ಕೆ ನಾವು ಒಯ್ಬೇಕು ಅಂದರೆ ಒಂದು ಸದ್ಗುಣಗಳು ನಮ್ಮಲ್ಲಿ ಬರಬೇಕು, ಸದ್ವಿದ್ಯೆ ಬರಬೇಕು, ಸತ್ಕೀರ್ತಿ ನಾವು ಹೊಂದಬೇಕು ಅಂತಂದ್ರೆ ನಾವು ಸತ್ಸಂಗದಲ್ಲಿ ಕೂಡಬೇಕು. ಆ ಎಲ್ಲ ಶರಣರು ಸಂತರು ನಮ್ಗೆ ಏನಂದ್ರೆ ಒಳ್ಳೆಯ ಸಂಘವನ್ನು ನಮ್ಗೆ ಕಲಿಸಿದ್ದಾರೆ. ಅಂತ ಒಂದು ಸಂಘದಲ್ಲಿ ಕೂತಾಗ ನಮ್ಗೆ ಆ ಒಳ್ಳೆಯ ಒಂದು ಜ್ಞಾನವನ್ನು ಬರ್ತದೆ. ಅಂತ ಒಂದು ಮಡಿವಾಳ ಮಾಚಿ ದೇವರಿಗೆ ನಾವು ಅತ್ಯಂತ ಒಂದು ಗೌರವವನ್ನು ಸಲ್ಲಿಸಬೇಕಂದ್ರೆ ಪ್ರತಿಯೊಬ್ಬ ಶರಣರಿಗೆ ನಾವು ಇಲ್ಲಿ ಬಸವಣ್ಣನ ಮೂರ್ತಿಯಲ್ಲಿ ಮೂರ್ತಿ ಎದುರುಗಡೆ ಎಲ್ಲಾ ಶರಣನ್ನು ನೆನೆಸ್ಕೊತಿದ್ದೇವಲ್ಲ. ಹಾಗಾಗಿ ಇವತ್ತಿನ ದಿವಸ ಮಡಿವಾಳ ಮಾಚಿ ತಂದೆಯವರಿಗೆ ಬಹಳ ಭಕ್ತಿ ಶ್ರದ್ಧೆಯಿಂದ ತಾವು ಎಲ್ಲರೂ ಬಂದು ಗೌರವವನ್ನು ಸಲ್ಲಿಸಿದ್ರಲ್ಲ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಶ್ರೀ ಚರಣಕ್ಕೆ ನನ್ನ ಭಕ್ತಿಯ ಒಂದು ಶರಣಾರ್ಥನೆ ಸಲ್ಲಿಸ್ತೇನೆ. ಬಂಧುಗಳೇ, ಈ ಒಂದು ಮಾತು ಸಂತ ರವಿದಾಸ್ ಅವ್ರ ಬಗ್ಗೆ. ರವಿದಾಸ್ ಅಂತ ನಿಮ್ಗೆ ತಮಗೆ ಗೊತ್ತಿಲ್ಲ, ಬಹಳ ಜನರಿಗೆ ರವಿದಾಸ್ ಅವರು ಯಾರು ಅಂತ ನಾವು ಎಲ್ಲಿ ವಚನ ಸಾಹಿತ್ಯದಾಗ ಅವರು ಇಲ್ಲ, ಶರಣರ ಬಸವಣ್ಣರ ಕಾಲಕ್ಕೆ ಅವರು ಇದ್ದಿಲ್ಲ. ಹದಿನಾರನೇ ಶತಮಾನದಲ್ಲಿ ಅವರ ಜೀವನ ಎಲ್ಲಿ ಮಾಡಿದ್ದಾರೆ? ಕಾಶಿಯಲ್ಲಿ, ವಾರಣಾಸಿಯಲ್ಲಿ ಅವರ ಒಂದು ಜನನ ಆಗಿದೆ. ಬಂಧುಗಳೇ, ಅವರ ಜನನದ ಒಂದು ಸಂಕ್ಷಿಪ್ತ ನಿಮಗೆ ಒಂದು ಮಾಹಿತಿ ಸಿಗ್ಬೇಕು ಅಂತಂದ್ರೆ, ಇಂದಿನ ದಿನಕ್ಕೂ ಆದರೆ ಅಂದಿನ ದಿನಕ್ಕೂ ಉಚ್ಚ ಶ್ರೇಣಿಯ ಜನ, ಉಚ್ಚ ವರ್ಣೀಯರ ಜನ ಯಾವುದಕ್ಕೂ ಬಿಡ್ತಿದ್ದಿಲ್ಲ. ಅವರು ಗಂಗಾ ಸ್ನಾನಕ್ಕೂ ಬಿಡ್ತಿದ್ದಿಲ್ಲ, ಗುಡಿಯಾಗ ಬಿಡ್ತಿದ್ದಿಲ್ಲ, ಪೂಜೆ ಮಾಡ್ಲಕ್ ಬಿಡ್ತಿದ್ದಿಲ್ಲ. ಆದ್ರ ಸಣ್ಣ ಬಾಲಕ ಎಂಟು ಹತ್ತು ವರ್ಷದಿಂದ ದೈವಿ ಕೃಪೆನೋ ಅವನ ದೇವನ ಒಂದು ಲೀಲೆನೋ ಹುಟ್ಟುತ್ತಲೇ ಆ ಪರಮಾತ್ಮನ ಒಂದು ಕರುಣೆಯನ್ನ ಪಡೆದು ಇಡೀ ಮೇಲ್ವರ್ಗ.